ನಾವು ಸುಂದರವಾಗಿ ಕಾಣಿಸ್ಬೇಕು ಅನ್ನೋ ಆಸೆ ಪ್ರತಿಯೊಬ್ಬರಲ್ಲೂ ಇರುತ್ತೆ. ಮನೆಯಲ್ಲೇ ಕುಳಿತು ನಿಮ್ಮ ಅಂದವನ್ನ ಹೆಚ್ಚಿಸಿಕೊಳ್ಳೋದು ಹೇಗೆ ಅಂತ ತೋರಿಸೋ beautytips ಕಾರ್ಯಕ್ರಮಕ್ಕೆ ಸ್ವಾಗತ. ಮೃದುವಾದ ಸುಂದರವಾದ ಕೈಗಳು ಬೇಕು ಅಂತ ನಾವು ಮಾರ್ಕೆಟ್ನಿಂದ ಅದೆಷ್ಟೋ ಕ್ರೀಮ್ಗಳನ್ನ ತಂದು ಬಳಸ್ತೀವಿ. ನಾವು ಮನೆಯಲ್ಲೇ ಕುಳಿತುಕೊಂಡು ಕೈಗೆ ಹಚ್ಚಿಕೊಳ್ಳೋ ಕ್ರೀಮ್ನ ತಯಾರಿಸಬಹುದಂತೆ. ಬನ್ನಿ ಆ ಕ್ರೀಮ್ನ ಸಿದ್ಧಪಡಿಸೋದು ಹೇಗೆ ಅಂತ ನೋಡ್ಕೊಂಬರೋಣ.
ಸುಂದರ ಮೃದು ಕೈಗಳಿಗಾಗಿ ನೈಸರ್ಗಿಕ ಹೋಮ್ ಕೇರ್ ಬೇಕಾಗುವ ಸಾಮಗ್ರಿಗಳು: ಟೊಮ್ಯಾಟೊ ಜ್ಯೂಸ್ ಸ್ವಲ್ಪ, ಸಕ್ಕರೆ ಸ್ವಲ್ಪ, ಅರಿಶಿಣ ಸ್ವಲ್ಪ, ಮೊಸರು ಸ್ವಲ್ಪ, ನಿಂಬೆ ರಸ 1 ಟೇಬಲ್ ಸ್ಪೂನ್, ಗ್ಲಿಸರಿನ್ ಸ್ವಲ್ಪ. ಮಾಡುವ ವಿಧಾನ: ಮೊದಲಿಗೆ ಸ್ವಲ್ಪ ಸಕ್ಕರೆಯನ್ನ ಟೊಮ್ಯಾಟೊ ರಸಕ್ಕೆ ಸೇರಿಸಿ ಈ ಮಿಶ್ರಣವನ್ನ ಕೈಗಳಿಗೆ ಹಚ್ಚಿಕೊಂಡು ಚೆನ್ನಾಗಿ ಸ್ಕ್ರಬ್ ಮಾಡಿಕೊಳ್ಳಿ. ಸಕ್ಕರೆ ನೈಸರ್ಗಿಕ ಸ್ಕ್ರಬ್ ಆಗಿ ಕೆಲಸ ಮಾಡುತ್ತೆ. ಇದರಿಂದ ಡೆಡ್ ಸೆಲ್ಸ್ ರಿಮೂವ್ ಆಗಿ ತ್ವಚೆ ಹೊಳೆಯುವಂತೆ ಕಾಣುತ್ತೆ. 2 ನಿಮಿಷಗಳ ಕಾಲ ಈ ರೀತಿ ಚೆನ್ನಾಗಿ ಸ್ಕ್ರಬ್ ಮಾಡಿ. ಬಳಿಕ ಕೈಗಳನ್ನ ತೊಳೆದುಕೊಂಡು ಒರೆಸ್ಕೊಳ್ಳಿ. ಈಗ ಒಂದು ಬೌಲ್ಗೆ ಅರಿಶಿಣ ಮತ್ತು ಮೊಸರನ್ನ ಹಾಕಿ ಮಿಕ್ಸ್ ಮಾಡಿ ಪೇಸ್ಟ್ ಮಾಡಿಕೊಂಡು ಕೈಗಳಿಗೆ ಹಚ್ಚಿ. ಈ ಪ್ಯಾಕ್ ಅನ್ನ 15 ನಿಮಿಷ ಒಣಗಲು ಬಿಡಿ. ಪ್ಯಾಕ್ ಡ್ರೈ ಆದ್ಮೇಲೆ ಬೆರಳುಗಳ ಸಹಾಯದಿಂದ ಹೀಗೆ ಮಸಾಜ್ ಮಾಡಿ. ಬಳಿಕ ಕೈಗಳನ್ನ ಚೆನ್ನಾಗಿ ತೊಳೆದುಕೊಳ್ಳಿ. ಈಗ ಮೂರನೇ ಮತ್ತು ಕೊನೆಯ ಸ್ಟೆಪ್, ಒಂದು ಬೌಲ್ಗೆ ಟೊಮ್ಯಾಟೊ ರಸವನ್ನ ಹಾಕಿ 1 ಟೇಬಲ್ ಚಮಚ ನಿಂಬೆ ರಸವನ್ನ ಹಿಂಡಿ. ಸ್ವಲ್ಪ ಗ್ಲಿಸರಿನ್ ಹಾಕಿ ಮಿಕ್ಸ್ ಮಾಡಿ. ಈ ಮಿಶ್ರಣವನ್ನ ಕೈಗಳಿಗೆ ಹಚ್ಚಿ ಮಸಾಜ್ ಮಾಡಿ. ಇದು ಡ್ರೈ ಆದ್ಮೇಲೆ 10 ನಿಮಿಷದ ಬಳಿಕ ಕೈಗಳನ್ನ ಮತ್ತೆ ತೊಳೆದುಕೊಳ್ಳಿ. ಈ 3 ಸ್ಟೆಪ್ ಅನ್ನ ನೀವು ವಾರಕ್ಕೆರಡು ಬಾರಿ ಅನುಸರಿಸಿದ್ರೆ ಸುಂದರ ಮೃದು ಕೈಗಳು ನಿಮ್ಮದಾಗೋದ್ರಲ್ಲಿ ನೋ ಡೌಟ್. ನಿರ್ಲಕ್ಷಿಸಲ್ಪಟ್ಟ ಕೈಗಳ ಸೌಂದರ್ಯವನ್ನ ನೀವು ನೈಸರ್ಗಿಕವಾಗಿ ಈ ರೀತಿ ಹೆಚ್ಚಿಸಿಕೊಳ್ಳಬಹುದು. ಸುಂದರ ಮೃದು ಕೈಗಳಿಗಾಗಿ ನೈಸರ್ಗಿಕ ಹೋಮ್ ಕೇರ್ ಮಾಡೋದು ಹೇಗೆ ಅಂತ ಮತ್ತೊಮ್ಮೆ ನೋಡ್ಕೊಂಡು ಬರೋಣ ಬನ್ನಿ. ಮೊದಲಿಗೆ ಸ್ವಲ್ಪ ಸಕ್ಕರೆಯನ್ನ ಟೊಮ್ಯಾಟೊ ರಸಕ್ಕೆ ಸೇರಿಸಿ ಈ ಮಿಶ್ರಣವನ್ನ ಕೈಗಳಿಗೆ ಹಚ್ಕೊಂಡು ಚೆನ್ನಾಗಿ ಸ್ಕ್ರಬ್ ಮಾಡ್ಕೊಳ್ಳಿ. ಸಕ್ಕರೆ ನೈಸರ್ಗಿಕ ಸ್ಕ್ರಬ್ ಆಗಿ ಕೆಲಸ ಮಾಡುತ್ತೆ. ಇದರಿಂದ ಡೆಡ್ ಸೆಲ್ಸ್ ರಿಮೂವ್ ಆಗಿ ತ್ವಚೆ ಹೊಳೆಯುವಂತೆ ಕಾಣುತ್ತೆ. 2 ನಿಮಿಷಗಳ ಕಾಲ ಈ ರೀತಿ ಚೆನ್ನಾಗಿ ಸ್ಕ್ರಬ್ ಮಾಡಿ. ಬಳಿಕ ಕೈಗಳನ್ನ ತೊಳೆದುಕೊಂಡು ಒರೆಸ್ಕೊಳ್ಳಿ. ಈಗ ಒಂದು ಬೌಲ್ಗೆ ಅರಿಶಿಣ ಮತ್ತು ಮೊಸರನ್ನ ಹಾಕಿ ಮಿಕ್ಸ್ ಮಾಡಿ ಪೇಸ್ಟ್ ಮಾಡಿಕೊಂಡು ಕೈಗಳಿಗೆ ಹಚ್ಚಿ. ಈ ಪ್ಯಾಕ್ ಅನ್ನ 15 ನಿಮಿಷ ಒಣಗಲು ಬಿಡಿ. ಪ್ಯಾಕ್ ಡ್ರೈ ಆದ್ಮೇಲೆ ಬೆರಳುಗಳ ಸಹಾಯದಿಂದ ಹೀಗೆ ಮಸಾಜ್ ಮಾಡಿ. ಬಳಿಕ ಕೈಗಳನ್ನ ಚೆನ್ನಾಗಿ ತೊಳೆದುಕೊಳ್ಳಿ.
ಈಗ ಮೂರನೇ ಮತ್ತು ಕೊನೆಯ ಸ್ಟೆಪ್, ಒಂದು ಬೌಲ್ಗೆ ಟೊಮ್ಯಾಟೊ ರಸವನ್ನ ಹಾಕಿ, 1 ಟೇಬಲ್ ಚಮಚ ನಿಂಬೆ ರಸವನ್ನ ಹಿಂಡಿ, ಸ್ವಲ್ಪ ಗ್ಲಿಸರಿನ್ ಹಾಕಿ ಮಿಕ್ಸ್ ಮಾಡಿ. ಈ ಮಿಶ್ರಣವನ್ನ ಕೈಗಳಿಗೆ ಹಚ್ಚಿ ಮಸಾಜ್ ಮಾಡಿ. ಇದು ಡ್ರೈ ಆದ್ಮೇಲೆ 10 ನಿಮಿಷದ ಬಳಿಕ ಕೈಗಳನ್ನ ಮತ್ತೆ ತೊಳೆದುಕೊಳ್ಳಿ. ಈ 3 ಸ್ಟೆಪ್ ಅನ್ನ ನೀವು ವಾರಕ್ಕೆರಡು ಬಾರಿ ಅನುಸರಿಸಿದ್ರೆ ಸುಂದರ ಮೃದು ಕೈಗಳು ನಿಮ್ಮದಾಗೋದ್ರಲ್ಲಿ ನೋ ಡೌಟ್.
ಈ ಸಂಚಿಕೆ ನಿಮ್ಗೆಲ್ಲ ಇಷ್ಟವಾಗಿದೆ ಅಂತ ಅನ್ಕೊಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಬ್ಯೂಟಿ ಟಿಪ್ಸ್ಗಳೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ sarala jeevan, ಇದು ಮನುಕುಲದ ಒಳಿತಿಗಾಗಿ.